ಹರೇ ಶ್ರೀನಿವಾಸ. ಬಂದ ಸಿಂಹ ನಾರಸಿಂಹ ಬಂದ ನೋಡೇ, ಇಂದಿರೇಶ ಕಂಬ ಒಡೆದು ಬಂದ ನೋಡೇ. ಬಂದ ಸಿಂಹ ನಾರಸಿಂಹ ಬಂದ ನೋಡೇ, ಇಂದಿರೇಶ ಕಂಬ ಒಡೆದು ಬಂದ ನೋಡೇ. ಬಂದ ಸಿಂಹ ನಾರಸಿಂಹ ಬಂದ ನೋಡೇ, ಇಂದಿರೇಶ ಕಂಬ ಒಡೆದು ಬಂದ ನೋಡೆ. ಆಕೋ ಬಂದ ನೋಡೆ, ಇಕೋ ಬಂದ ನೋಡೆ, ಆಕೋ ಬಂದ ನೋಡೆ, ಇಕೋ ಬಂದ ನೋಡೆ. ಬಂದ ಸಿಂಹ ನಾರಸಿಂಹ ಬಂದ ನೋಡೆ, ಇಂದಿರೇಶ ಕಂಬ ಒಡೆದು ಬಂದ ನೋಡೆ. ಎಲ್ಲಿ ನೋಡಿದರಲ್ಲಿ ನಾರಸಿಂಹ ನೋಡೆ, ಎಲ್ಲರಲ್ಲಿ ಮೇಲೆ ಎಂಬ ಚೆಲುವ ನೋಡೆ. ಎಲ್ಲಿ ನೋಡಿದರಲ್ಲಿ ನಾರಸಿಂಹ ನೋಡೆ, ಎಲ್ಲರಲ್ಲಿ ಮೇಲೆ ಎಂಬ ಚೆಲುವ ನೋಡೆ. ಎಲ್ಲವನ್ನು ಹರಿಗೆ ಎಂದು ದಾನ ಮಾಡೆ, ಎಲ್ಲವನ್ನು ಹರಿಗೆ ಎಂದು ದಾನ ಮಾಡೆ. ಆಕೋ ಬಂದ ನೋಡೆ, ಇಕೋ ಬಂದ ನೋಡೆ, ಆಕೋ ಬಂದ ನೋಡೆ, ಇಕೋ ಬಂದ ನೋಡೆ. ಬಂದ ಸಿಂಹ ನಾರಸಿಂಹ ಬಂದ ನೋಡೆ, ಇಂದಿರೇಶ ಕಂಬ ಒಡೆದು ಬಂದ ನೋಡೆ. ಆಕೋ ಬಂದ ನೋಡೆ, ಇಕೋ ಬಂದ ನೋಡೆ. ಬಂದ ಸಿಂಹ ನಾರಸಿಂಹ ಬಂದ ನೋಡೆ, ಇಂದಿರೇಶ ಕಂಬ ಒಡೆದು ಬಂದ ನೋಡೆ. ಹರಿಯು ಕಂದನ ಕರೆಗೆ ಓಡಿ ಬಂದ ನೋಡೆ, ಧರಿಸಲಿಲ್ಲ ಪೂರ್ಣ ಸಿಂಹವೇಷ ನೋಡೆ. ಹರಿಯು ಕಂದನ ಕರೆಗೆ ಓಡಿ ಬಂದ ನೋಡೆ, ಧರಿಸಲಿಲ್ಲ ಪೂರ್ಣ ಸಿಂಹವೇಷ ನೋಡೆ. ಹರಿಯ ಪದಕ್ಕೆ ನಮಿಸಿದಂದದಿ ಭಿಕ್ಷೆ ನೋಡೆ, ಹರಿಯ ಪದಕ್ಕೆ ನಮಿಸಿದಂದದಿ ಭಿಕ್ಷೆ ನೋಡೆ. ಆಕೋ ಬಂದ ನೋಡೆ, ಇಕೋ ಬಂದ ನೋಡೆ, ಆಕೋ ಬಂದ ನೋಡೆ, ಇಕೋ ಬಂದ ನೋಡೆ. ಬಂದ ಸಿಂಹ ನಾರಸಿಂಹ ಬಂದ ನೋಡೆ, ಇಂದಿರೇಶ ಕಂಬ ಒಡೆದು ಬಂದ ನೋಡೆ. ಆಕೋ ಬಂದ ನೋಡೆ, ಇಕೋ ಬಂದ ನೋಡೆ. ಬಂದ ಸಿಂಹ ನಾರಸಿಂಹ ಬಂದ ನೋಡೆ, ಇಂದಿರೇಶ ಕಂಬ ಒಡೆದು ಬಂದ ನೋಡೆ.
ಚರಣ ಸುಧೆಯ ಕಮಲ ನೀತ ಚಂದ್ರ ನೋಡೆ, ಭಕ್ತವತ್ಸಲ ಪುರಂದರ ವಿಠಲ ಬಂದ ನೋಡೆ. ಚರಣ ಸುಧೆಯ ಕಮಲ ನೀತ ಚಂದ್ರ ನೋಡೆ, ಭಕ್ತವತ್ಸಲ ಪುರಂದರ ವಿಠಲ ಬಂದ ನೋಡೆ. ಮುಕ್ತಿ ಕೊಡುವ ದಾತ ಮನೆಗೆ ಬಂದ ನೋಡೆ, ಮುಕ್ತಿ ಕೊಡುವ ದಾತ ಮನೆಗೆ ಬಂದ ನೋಡೆ. ಅಕೋ ಬಂದ ನೋಡೆ, ಇಕೋ ಬಂದ ನೋಡೆ, ಅಕೋ ಬಂದ ನೋಡೆ, ಇಕೋ ಬಂದ ನೋಡೆ. ಬಂದ ಸಿಂಹ ನಾರಸಿಂಹ ಬಂದ ನೋಡೆ, ಇಂದಿರೇಶ ಕಂಬ ಒಡೆದು ಬಂದ ನೋಡೆ. ಬಂದ ಸಿಂಹ ನಾರಸಿಂಹ ಬಂದ ನೋಡೆ, ಇಂದಿರೇಶ ಕಂಬ ಒಡೆದು ಬಂದ ನೋಡೆ. ಅಕೋ ಬಂದ ನೋಡೆ, ಇಕೋ ಬಂದ ನೋಡೆ, ಅಕೋ ಬಂದ ನೋಡೆ, ಇಕೋ ಬಂದ ನೋಡೆ. ಬಂದ ಸಿಂಹ ನಾರಸಿಂಹ ಬಂದ ನೋಡೆ, ಬಂದ ಸಿಂಹ ನಾರಸಿಂಹ ಬಂದ ನೋಡೆ. ಇಂದಿರೇಶ ಕಂಬ ಒಡೆದು ಬಂದ ನೋಡೆ, ಇಂದಿರೇಶ ಕಂಬ ಒಡೆದು ಬಂದ ನೋಡೆ. ಬಂದ ಸಿಂಹ ನಾರಸಿಂಹ ಬಂದ ನೋಡೆ, ಇಂದಿರೇಶ ಕಂಬ ಒಡೆದು ಬಂದ ನೋಡೆ. ಅಕೋ ಬಂದ ನೋಡೆ, ಇಕೋ ಬಂದ ನೋಡೆ, ಅಕೋ ಬಂದ ನೋಡೆ, ಇಕೋ ಬಂದ ನೋಡೆ, ಅಕೋ ಬಂದ ನೋಡೆ, ಇಕೋ ಬಂದ ನೋಡೆ. ಹರೇ ಶ್ರೀನಿವಾಸ.